ಜೋರ್ ಜೋರಾಗಿ ಕಾಲು ಹಾಕಿ ನಡಿಯೇ. ಅಯ್ಯೋ, ಎಲ್ಲ ಮುಗ್ದೋತೋ ಏನೋ. ನನ್ನ ಮೊಮ್ಮಗ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದ. ನಾನು ಹೋಗೋವಷ್ಟೊತ್ತಿಗೆ ಎಲ್ಲ ಮುಗ್ದೋಕತ್ತೋ ಏನೋ. ನಡಿ ನಡಿ, ಗಾಡ ಗಾಡ ನಡಿ. ಮತ್ತೆ ನಿಮ್ಮೆಲ್ಲರಿಗೂ ಮುಂದುವರಿದ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಭಾರತಾಂಬೆ ನಿನ್ನ ಜನ್ಮದಿನ ಎಂದು ನೃತ್ಯವನ್ನು ಮಾಡಿದಂತಹ ಮಕ್ಕಳಿಗೆ ಧನ್ಯವಾದಗಳು. ನಮ್ಮ ಮುಂದಿನ ನೃತ್ಯವನ್ನು ಮಾಡಲು ಬರುತ್ತಿರುವವರು ಪಿಂಕಿ ಮತ್ತು ಸಂಗಡಿಗರು. ವಂದೇ ಮಾತರಂ ಎಂಬ ದೇಶಭಕ್ತಿ ಗೀತೆಗೆ ನೃತ್ಯವನ್ನು ಮಾಡಲು ಬರುತ್ತಿದ್ದಾರೆ. ಅಯ್ಯೋ ನೋಡು, ಎಲ್ಲ ಮುಗ್ದೋಗಿದೆ ಅಂತ ಕಾಣ್ತೈತೆ. ನನ್ನ ಮೊಮ್ಮಗು ಡ್ಯಾನ್ಸ್ ಮುಗ್ದೋತೋ ಏನೋ. ನನ್ನ ಮೊಮ್ಮಗು ಡ್ಯಾನ್ಸ್ ನೋಡೋಣ ಅಂತ ಎಷ್ಟು ಆಸೆಯಿಂದ ಬಂದೆ. ಅಯ್ಯೋ ಅಯ್ಯೋ, ತಡವಾಗಿ ಬಂದ್ಬಿಟ್ನಲ್ಲಪ್ಪ. ಲೋ ಪುಟ್ಟ, ಮಂಜುನ್ ಡ್ಯಾನ್ಸ್ ಮುಗ್ದೋತೇನೋ? ಅಜ್ಜಿ, ಹ್ಞೂ, ಮಂಜುಂದು ಒಂದ್ ಡ್ಯಾನ್ಸ್ ಮುಗೀತಜ್ಜಿ, ಇನ್ನೊಂದ್ ಡ್ಯಾನ್ಸ್ ಐತೆ, ರೆಡಿ ಆಗಕ್ ಹೋಗಿದಾನೆ. ಓ ಹೌದೇನು? ಒಳ್ಳೇದಾತ್ ಬಿಡು, ಎಲ್ಲ ಮುಗ್ದೋತೇನೋ ಅಂತ ಅನ್ಕೊಂಡ್ಬಿಟ್ಟೆ. ಏ, ಇನ್ನು ಐತಂತೆ ಕಣ್ ಡ್ಯಾನ್ಸು, ಬಾ ಇಲ್ಲೇ ಕುತ್ಕೊಂಡು ನೋಡನ್ ಬಾ. ನಾನು ಹೇಳಿಲ್ವಾ ಇನ್ನು ಮುಗ್ದಿರಕ್ಕಿಲ್ಲ ಅಂತ ಹೇಳ್ಬಿಟ್ಟು? ಹ್ಞೂ ಸರಿ ಬಾ ಬಾ, ಇಲ್ಲೇ ಕುತ್ಕೊಳನ್ ಬಾ. ಅಜ್ಜಿ, ನಮಗೆ ಕಾಣಲ್ಲ, ನೀವು ಮುಂದೆ ಕುತ್ಕೊಂಡ್ರೆ, ನೀವು ಹೋಗಿ ಹಿಂದೆ ಕುತ್ಕೊಂಡ್ರಜ್ಜಿ. ಏ, ಮಕ್ಕಳಿಗೆ ಕಾಣ್ಸಕ್ಕಿಲ್ಲ, ಹಿಂದೋಗಿ ಕುತ್ಕೊಂಡ್ ಬಾ. ಏ, ಇಲ್ಲೇ ಕುತ್ಕೊಳ್ಳೆ, ಚೆನ್ನಾಗ್ ಕಾಣ್ತತಿ. ನೋಡ್ಬೋದು, ಮುಂದೆ ಆದ್ರೆ ಚೆನ್ನಾಗ್ ಕಾಣ್ತತಿ. ಏ, ಹುಡುಗರಿಗೆಲ್ಲ ಕಾಣಲ್ಲ, ನಾವು ದೊಡ್ಡವ್ರ ಮುಂದೆ ಕುತ್ಕೊಂಡ್ರೆ. ನಾವ್ ಹಿಂದೋಗಿ ಕುತ್ಕೊಳ್ಳೋಣ ಬಾ.
ಓ ಸರ್, ಬನ್ನಿ ಬನ್ನಿ ಸರ್, welcome welcome madam.
ಹಾ ಸರ್, ಹೇಳಿ.
ಮೇಡಮ್, ನಮ್ಮ ಇನ್ನೊಬ್ಬ ಅತಿಥಿಗಳು ಬಂದಿದ್ದಾರೆ, ಅವರಿಗೆ ಸ್ವಾಗತ ಹೇಳ್ಬಿಡಿ. ಬನ್ನಿ ಸರ್, ಕುತ್ಕೋ ಬನ್ನಿ.
ನಮ್ಮ ಕಾರ್ಯಕ್ರಮದ ಮಧ್ಯದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಾರೆ ಸುರೇಶ್ ರವರು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಹಾಗೆಯೇ ಊರಿನ ಗ್ರಾಮಸ್ಥರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಸಹ ಸುಸ್ವಾಗತ. ನಮ್ಮ ಮುಂದಿನ ಕಾರ್ಯಕ್ರಮ ಆವಾಗಲೇ ಮುಂಚಿತವಾಗಿ ಹೇಳಿದಂತೆಯೇ ಈಗ ನೃತ್ಯ ಕಾರ್ಯಕ್ರಮ ವಂದೇ ಮಾತರಂ, ಪಿಂಕಿ ಮತ್ತು ಸಂಗಡಿಗರಿಂದ.
ನೃತ್ಯವನ್ನು ಮಾಡಿದಂತಹ ಮಕ್ಕಳಿಗೆ ಧನ್ಯವಾದಗಳು. ಯಾಕ ಚೆನ್ನಾಗೇ ಇರಲಿಲ್ಲ ಡ್ಯಾನ್ಸು? ಏ, ಅವಿನ ಪಾಪ ಸಣ್ಣ ಹುಡುಗರು, ಟೀಚರ್ ಏನು ಹೇಳ್ಕೊಟ್ಟವ ಅವ್ನು ಮಾಡಿದವ ಬಿಡು. ನಮ್ಮ ಮುಂದಿನ ನೃತ್ಯ ಜಗ್ಗದು ಜಗ್ಗದು ಯಾರಿಗೆ ಜಗ್ಗದು ಇಂಡಿಯಾ ಅಂತ ನಮ್ಮ ಭಾರತ ದೇಶದ ಶಕ್ತಿಯನ್ನು ನೃತ್ಯದ ಮೂಲಕ ತೋರಿಸಲು ಬರುತ್ತಿದ್ದಾರೆ ಮಂಜ ಮತ್ತು ಪ್ರದೀಪ. ಹಾ, ಬಂದು ನೋಡಿ ನಿನ್ನ ಮೊಮ್ಮಗ ಮಂಜ. ಹ್ಞೂ, ಅದನ್ನೇ ಕಾಯ್ತಾ ಇದ್ದೆ ಯಾವಾಗ ಬರ್ತಾನೆ ಅಂತಂದು. ನಮ್ಮ ಭಾರತ ಶಕ್ತಿಯುತವಾದ ಭಾರತ ಎಂದು ನೃತ್ಯವನ್ನು ಮಾಡುವ ಮೂಲಕ ತೋರಿಸಿದಂತಹ ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಮುಂದಿನ ನೃತ್ಯ ಸಾಧನೆಗೈದಿರುವಂತಹ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಮಕ್ಕಳಿಂದ ಚಪ್ಪಾಳೆಯ ವಂದನೆಗಳು. ಈ ನೃತ್ಯವನ್ನು ಮಾಡಲು ಬರುತ್ತಿದ್ದಾರೆ ಗೀತಾ ಮತ್ತು ಸಂಗಡಿಗರು.
ಎಲ್ಲರಿಗೂ ತಮ್ಮ ಚಪ್ಪಾಳೆಯ ಮೂಲಕ ಗೌರವವನ್ನು ಸಲ್ಲಿಸಿದಂತಹ ಪುಟಾಣಿಗಳಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಈಗ ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುದ್ದಿನ ಪುಟಾಣಿ ಮಂಜ. ಮಂಜನಿಂದ ನಿಂದು ಸ್ಥಾನವು ಎಂದು ಮರೆಯದ ದೇಶಭಕ್ತಿ ಗೀತೆ ಹಾಡನ್ನು ಹಾಡಲು ಬರುತ್ತಿದ್ದಾರೆ. ನೋಡು, ನಿಮ್ಮ ಮೊಮ್ಮಗ ಹಾಡು ಹೇಳಕ್ ಬಂದ. ಹ್ಞೂ ಕಣೆ, ಮನೇಲೆಲ್ಲ ಆಡ್ತಾ ಇರ್ತಾನೆ. ಹ್ಞೂ, ಕೇಳಿದ್ದೀನಿ. ಇಲ್ಲಿ ಹೆಂಗೆ ಆಡ್ತಾನೆ ನೋಡ್ತಾನೆ.
ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಅಯ್ಯೋ, ನನ್ನ ಮೊಮ್ಮಗ ನೋಡಿ ಎಂತ ಚಂದ ಆಡ್ದ ಅಂತಂದು. ಅಯ್ಯೋ ನನ್ನ ಕಂದ, ಅದಕ್ಕೆ ಎಷ್ಟು ದೃಷ್ಟಿ ಆಗುತ್ತೋ ಏನೋ, ಎಲ್ಲರೂ ಎಷ್ಟು ಕೊಂಡ್ಬಿಟ್ಟಾರೋ ಏನೋ. ಮೊದಲು ಮನೆಗೆ ಹೋಗ್ಬಿಟ್ಟು ದೃಷ್ಟಿ ನಿವಾರಿಸಿ ಬಿಸಾಕ್ಬೇಕು. ಹ್ಞೂ, ದೃಷ್ಟಿ ತೆಗೆದು ಹಾಕು. ಜೈ ಹಿಂದ್, ಧನ್ಯವಾದಗಳು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗುವಂತ ಹೇಳಿದಂತಹ ಪುಟಾಣಿ ಮಂಜನಿಗೆ ಧನ್ಯವಾದಗಳು. ಇನ್ನೇನು ಈ ಕಾರ್ಯಕ್ರಮ ಮುಗಿತಾ ಬಂತು. ಎಲ್ಲ ನೃತ್ಯಗಳು ಇಲ್ಲಿಗೆ ಮುಕ್ತಾಯಗೊಂಡಿವೆ. ನಮ್ಮ ಇನ್ನೊಂದು ಕೊನೆಯ ನೃತ್ಯ ಉಳ್ಕೊಂಡಿದೆ. ಎಲ್ಲ ಮಕ್ಕಳು ಸೇರಿ ಜೈ ಹೋ ಹಾಡಿಗೆ ನೃತ್ಯವನ್ನು ಮಾಡಲಿದ್ದಾರೆ. ಲೋ ಮಂಜ, ಸಾಕ್ ನಿಲ್ಸು, ಮುಗೀತು. ಲೋ ಪ್ರದೀಪ, ಇದನ್ನು ಬಡಿತಾ ಇದ್ರೆ ಸುಮ್ ಬಡಿತಾನೇ ಇರ್ಬೇಕು ಅಂತ ಅನ್ಸುತ್ತೆ ಕಣೋ. ಏ, ಸಾಕ್ ನಿಲ್ಲಿಸ್ರು, ಮುಗೀತು. ಇವ್ರು ನಿಲ್ಸೋ ತರ ಕಾಣಿಸ್ತಾ ಇಲ್ಲ. ಬಡ್ಕೊಂತ ಇಲ್ಲೇ ನಿಂತ್ಕೊಳ್ರಿ. ಎಷ್ಟು ಚಂದವಾಗಿ ಜೈ ಹೋ ನೃತ್ಯವನ್ನು ಮಾಡಿದಂತಹ ನಮ್ಮ ಶಾಲೆಯ ಮುದ್ದಿನ ಎಲ್ಲ ಪುಟಾಣಿಗಳಿಗೂ ಧನ್ಯವಾದಗಳು.
ಇವತ್ತಿನ ಸ್ವಾತಂತ್ರ್ಯ ದಿನದ ಮಹೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಕ್ತಾಯಗೊಂಡಿವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆಯೇ ಕೊನೆಯಲ್ಲಿ ನಮ್ಮೂರಿನ ಅಧ್ಯಕ್ಷರು ಭಾಷಣ ಮಾಡ್ತೀನಿ ಅಂತ ಹೇಳಿದರು. ಸರ್, ಬನ್ನಿ ಸರ್, ಮತ್ತೆ ಕೊನೆಯಲ್ಲಿ ಭಾಷಣ ಮಾಡ್ತೀನಿ ಅಂದ್ರಲ್ಲ.
ಇನ್ನೇನು ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಇನ್ನೇನು ಭಾಷಣ ಮೇಡಮ್? ಇಲ್ಲಿ ಕೂತ್ಕೊಳ್ಳೋಕ್ಕಾದ್ರೂ ಯಾರಿರ್ತಾರೆ ನನ್ನ ಭಾಷಣ ಕೇಳೋಕ್ಕೆ? ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಗಿದೋದ್ಮೇಲೆ ಎಲ್ಲ ಮನೆಗೆ ಹೋಗ್ತಾ ಇರ್ತಾರೆ. ನನ್ನ ಭಾಷಣ ಯಾರು ಕೇಳ್ತಾರೆ? ಇರಲಿ ತಗೊಳ್ಳಿ, ಇನ್ನೊಂದು ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಭಾಷಣ ಮಾಡೋಣವಂತೆ.
ಸರಿ ಸರ್. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ಶಾಲೆಯ ಎಲ್ಲ ಮುದ್ದಿನ ಪುಟಾಣಿಗಳಿಗೂ ಧನ್ಯವಾದಗಳು. ಮತ್ತು ಪ್ರೇಕ್ಷಕರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ನಮ್ಮ ಊರಿನ ಗ್ರಾಮಸ್ಥರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಈ ಊರಿನ ಅಧ್ಯಕ್ಷರುಗಳು ಮತ್ತು ಗಣ್ಯರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳು. ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಂಡಿದೆ. ದಯವಿಟ್ಟು ಸಿಹಿ ಹಂಚುವ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲರೂ ಸಿಹಿ ತಗೊಂಡು ಬಾಯಿನ ಸಿಹಿ ಮಾಡ್ಕೊಂಡು ಹೋಗಿ. ಜೈ ಹಿಂದ್, ಜೈ ಭಾರತಾಂಬೆ. ಎಲ್ಲ ಗೆಳೆಯರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆಯ ಸಾಂಸ್ಕೃತಿಕ ಕಾರ್ಯಕ್ರಮದ ಎರಡನೇ ಭಾಗವು ಇಲ್ಲಿಗೆ ಮುಕ್ತಾಯಗೊಂಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತಾಂಬೆ.